ಅಲ್ಲ ಕಣ್ಣಣ್ಣ, ಒಡೆಯವರು ಪ್ರತಿ ಭಾನುವಾರ ಒಬ್ಬರೇ ಕಾರ್ ತಗೊಂಡು ಹೋಗ್ತಾರಲ್ಲ ಎಲ್ಲಿಗೆ?
ಅಲ್ಲ ಕಣ್ಲಾ, ವಾರ ಇಡೀ ನಿನ್ನ ಹೆಂಡ್ತಿನ ಬೇರೆಯವ್ರು ಓಡಿಸ್ತಿದ್ರೆ ಬೇಜಾರಾಗುತ್ತೋ ಇಲ್ವಾ ನಿಂಗೆ?
ಹೌದು ಕಣ್ಣಣ್ಣ, ಬೇಜಾರಾಗತ್ತೆ.
ಅಲ್ವಾ? ಮತ್ತೆ ಅದೇ ಒಂದಿನ ನೀನು ಓಡಿಸಿದ್ರೆ ನಿಂಗೆ ಖುಷಿ ಆಗಕ್ಕಿಲ್ವಾ? ಹಾಗೆ ಒಡೆಯವರು ಕೂಡ ಕಾರ್ ಖುಷಿ ಆಗಲಿ ಅಂತ ಓಡಿಸ್ತಾರೆ ಕಣ್ಲ.
ಆಹಾ, ಇದೇ ಪಾಯಿಂಟು.
ಎಲ್ಲೋಗ್ತಿದ್ಯಾ ಮಾಸೆ?
ನನ್ನ ಹೆಂಡ್ತಿನ ಓಡ್ಸಕ್ ಹೋಗ್ತಾ ಇದ್ದೀನಿ ಚಿಕ್ಕಯ್ಯ.
ಯಾರ ಜೊತೆ?
ನನ್ನ ಜೊತೆ ನಾನೇ ಓಡಿಸ್ತೀನಿ. ಅದು ವಿಷಯ ಏನಂದ್ರೆ ಅಣ್ಣ, ಒಡೆಯವರು ಪ್ರತಿ ಭಾನುವಾರ ಒಬ್ಬರೇ ಕಾರ್ ತಗೊಂಡು ಓಡಿಸ್ಕೊಂಡು ಹೋಗಲ್ವಾ, ಆಗ ಕಾರು ಖುಷಿ ಆಗಲ್ವಾ? ಅದಕ್ಕೆ ನಾನು ಅವ್ರ ಥರಾನೇ ಪಲವ್ ಮಾಡ್ತಾ ಇದ್ದೀನಿ.
ಅದು ಪಲವು ಅಲ್ಲ ಕಣ್ಲಾ, ಹಲೋ ಬಾರ್ಲಾ ಚಿಕ್ಕಯ್ಯ. ಯಾಕ್ಲಾ ತೋಟದ ಕಡೆ ಹೋಗಿಲ್ವೇನ್ಲಾ? ನೀವು ಈ ಭಾನುವಾರ ಒಬ್ಬರೇ ಎಲ್ಲೋ ಹೋಗ್ತಿರಲ್ಲ, ನಾನು ಬರ್ತೀನಿ. ಅದು ಹಂಗಲ್ಲ ಕಣ್ಲಾ, ನೀವು ಏನು ಹೇಳ್ಬೇಡಿ, ನನಗೆಲ್ಲ ಗೊತ್ತು. ನೀವು ಆ ಕಳ್ಳಂಗ್ ನೋಡಕ್ ತಾನೆ ಹೋಗೋದು. ಚಿಕ್ಕ, ಹಾಗೆಲ್ಲ ಮಾತಾಡ್ಬೇಡ ಕಣ್ಲಾ, ನಿಮ್ಮಪ್ಪ ಕಣ್ಲಾ ಅವನು. ಛೇ, ಆ ಕಳ್ಳ ನಮ್ಮಪ್ಪಯ್ಯನ? ನನ್ನ ಪಾಲಿಗೆ ನಮ್ಮಪ್ಪ ಯಾವತ್ತೂ ಸತ್ತೋದ. ಯಾಕೋ ಅವನ ಮೇಲೆ ಅಷ್ಟೊಂದು ಪ್ರೀತಿ? ಬೇಡ ಒಡೆಯ, ಬೇಡ. ವಿಷಯ ತಿಳಿದೆ ಮಾತಾಡ್ಬೇಡ ಕಣ್ಲಾ. ಅವನು ನನ್ನ ಕುಚುಕು ಕಣ್ಲಾ, ನನ್ನ ಜೀವ ಕಣ್ಲಾ. ನಮ್ಮ ದೇಹ ಬೇರೆ ಆದ್ರೂ ಒಂದೇ ಜೀವ ಕಣ್ಲಾ. ಏನಾರ ಮಾಡ್ಕೊಳ್ಳಿ.
ಯಾಕ್ಲಾ ಚಿಕ್ಕ ಹಿಂಗ್ ಕೂತಿದ್ದಿ? ಏನಾಯ್ತಲ ಮಗ? ಬರ್ಲಾ ಊಟ ಮಾಡು.
ನಂಗೇನು ಬೇಡ. ಆ ನಿನ್ ಮಗ ಏನ್ ಗನಂದಾರಿ ಕೆಲಸ ಮಾಡೋನೆ ಅಂತ ಒಡೆ ಅವನ್ ಪರ ತಗೊಂಡ್ ಮಾತಾಡ್ತಾರೆ.
ಅದಕ್ಕೆ ಹಿಂಗ್ ಕೂತಿದ್ಯಾ? ಅದು ಹಂಗೆ ಕಣ್ಲಾ, ಏಳೇಳು ಜನ್ಮಕ್ಕೂ ಯಾರು ದೂರ ಮಾಡ್ದೇರೋ ಸ್ನೇಹ ಕಣಪ್ಪ ಅವ್ರದ್ದು.
ಒಡೆಯ, ಇವತ್ತು ಚಿಕ್ಕಮ್ಮವ್ರದ್ದು ಹುಟ್ಟಿದಬ್ಬ, ಅದಕ್ಕೆ ನಂಗೆ ಯಾವ ಮಗಳು ಇಲ್ಲ ಕಣ್ಲಾ. ನನ್ನ ಪಾಲಿಗೆ 20 ವರ್ಷದ ಹಿಂದೆನೆ ಸತ್ತೋದ್ಲು ಕಣ್ಲಾ. ಹಂಗಲ್ಲ ಒಡೆಯ. ಹಿಂಗೂ ಇಲ್ಲ ಹಿಂಗೂ ಇಲ್ಲ, ಹೋಗಿ ಕ್ಯಾಮೆ ನೋಡಿ ಹೋಗ್ಲಾ. ಆಯ್ತು ಬಿಡಿ, ನಾನೇ ಹೋಗ್ತೀನಿ.
ಕೊಳ್ಳ ಯಾಕಲ ಬಂದೆ?
ನಿಮ್ ಹುಟ್ಟಿದಬ್ಬ ಕಣವ್ವ ಇವತ್ತು, ಅದಕ್ಕೆ ಇವನ್ನೆಲ್ಲ ಕೊಟ್ಟು ಹೋಗುವ ಅಂತ ಬಂದೆ. ಇವೆಲ್ಲ ನಮ್ಮ ಮಾವ ಕಲ್ಸ್ಕೊಟ್ಟವನೇನ್ಲಾ? ಇಲ್ಲ, ನಾನೇ ತಂದೆ. ಏನು ನೀನ್ ತಂದ? ಎಲ್ಲಿಂದ ಕಳ್ತನ ಮಾಡ್ಕೊಂಡ್ಬಂದು? ಒಬ್ಬ ಕಳ್ಳನ್ ಮಗ ಕಳ್ಳನ ತಾನೇ. ಛೇ, ಕಳ್ತನ ಮಾಡೋದ? ಇಲ್ಲ ಭಾವ, ಇದು ನನ್ನ ಸ್ವಂತ ದುಡ್ಡಿಂದ ತಂದೆ.
ನಿನ್ನಿಂದ ನನ್ನ ತಂದೆ ಪ್ರೀತಿನ ಕಳ್ಕೊಂಡೆ. ವರ್ಷ ವರ್ಷ ನನ್ನ ಹುಟ್ಟುಹಬ್ಬಕ್ಕೆ ಇಡೀ ಊರೇ ಸಂಭ್ರಮ ಪಡೋ ತರ ಮಾಡ್ತಿದ್ರು ನಮ್ಮಪ್ಪಯ್ಯ, ಅದನ್ನು ಕೂಡ ಕಳ್ಕೊಂಡೆ. ಹೋಗ್ಲಾ ಇಲ್ಲಿಂದ ಆಚೆ, ಯಾವತ್ತಿದ್ರು ಕಳ್ಳನ್ ಮಗ ಕಳ್ಳನೇ.
ಏನ್ಲಾ ಚಿಕ್ಕ, ಮತ್ತೆ ಮುಖಕ್ ಮಂಗಳಾರತಿ ಎತ್ಕೊಂಡ್ ಬಂದೇನ್ಲಾ? ಯಾಕ್ಲಾ ನಾಯಿ ಮನೆಗೆ ಹೋಗಿ ಮರ್ಯಾದೆ ಇಲ್ದಂಗ್ ಬರ್ತೀಯಾ? ಇಲ್ಲ ಒಡೆಯ, ನನ್ಗೇನು ನೋವಾಗಿಲ್ಲ. ಚಿಕ್ಕಮ್ಮ ಅವರು ನನಗೆ ನಿನ್ನಿಂದ ನಮ್ಮ ಅಪ್ಪಯ್ಯನಿಂದ ದೂರ ಆದೆ ಅಂದ್ರಲ್ಲ, ಅದು ನನ್ನ ಮನಸ್ಸಿಗೆ ಭಾರಿ ನೋವಾಯ್ತು ಒಡೆಯ. ನನ್ನನ್ನು ಯಾವ ಒಡೆಯ ಸಾಕಿದ್ರಿ? ಬಿಟ್ಬಿಡ್ಬೇಕಿತ್ತು, ಇಲ್ಲ ಸಾಯಿಸ್ಬಿಡ್ಬೇಕಿತ್ತು. ತಪ್ಪು ಮಾಡ್ಬಿಟ್ರಿ, ತಪ್ಪು ಮಾಡ್ಬಿಟ್ರಿ. ಹೆಂಗಾರ ಮಾಡಿ ಆ ಊರಾಚೆ ಇರೋ ನಮ್ಮ ಮಾವನ್ 30 ಎಕರೆ ಜಮೀನ ಲಪ್ಟಾಯಿಸ್ಬೇಕ. ಅಣ್ಣ, ಅತ್ತಿಗೆನ ಚೂ ಬಿಡು ಹೆಂಗ್ಲಾ? ಅತ್ತಿಗೆನ ಊರಾಚೆ ಇರೋ ಜಮೀನಲ್ಲಿ ರೈಸ್ ಮಿಲ್ ಕಟ್ಟಿಸ್ತೀವಿ. ಅದಕ್ಕೆ ನಿಮ್ಮಪ್ಪಯ್ಯನ ಹೆಸರು ಇಟ್ಟು ಜನಗಳಿಗೆಲ್ಲ ಕೆಲಸ ಕೊಡ್ತೀವಿ. ಆಗ ನಿಮ್ಮಪ್ಪಯ್ಯ, I mean ನಮ್ಮ ಮಾವ ಖುಷಿಯಾಗ್ತಾರೆ. ಖುಷಿಯಾಗಿ ನನ್ನ ಅಳಿಯ ಒಳ್ಳೆ ಕೆಲಸ ಮಾಡಿದಾನೆ ಅಂತ ತುಂಬ ಹೊಗಳಿ ಒಡೆದೋಗಿರೋ ಕುಟುಂಬ ಮತ್ತೆ ಒಂದಾಗುತ್ತೆ. ಆಗ ಮಗಳ ಮನೆಗೆ ಬರ್ತಾರೆ ಅಂತ ಹೇಳು. ಆಗ ನೋಡು, ನನ್ನ ತಮ್ಮ ಆಗಿದ್ದಕ್ಕೆ ಸಾರ್ಥಕ ಆಯ್ತು.
ಯಾರಪ್ಪ ಇದು ಚಿಕ್ಕಮ್ಮ ಥರ ಇದ್ದಾರೆ?
ಚಿಕ್ಕಮ್ಮನೆ, ಚಿಕ್ಕಣ್ಣ, ಚಿಕ್ಕಣ್ಣ, ಚಿಕ್ಕಮ್ಮವ್ರು ಬರ್ತಿದ್ದಾರೆ.
ಒಡೆಯ, ಚಿಕ್ಕಮ್ಮವರು ಬರ್ತಿದ್ದಾರೆ ಒಡೆಯ. ಅದಕ್ಕೆ ನಾನೆಲ್ಲ ಮಾಡ್ಲಿ, ಏನಂತ ಕೇಳಿ ಕಳ್ಸ್ಲಾ? ಒಡೆಯ, ಅದು ಅಮ್ಮವ್ರೆ ಚೆನ್ನಾಗಿದ್ದೀರಾ? ಬನ್ನಿ.
ನಾನ್ ನಿನ್ನ ಹತ್ರ ಮಾತಾಡಕ್ ಬಂದಿಲ್ಲ, ನಮ್ಮಪ್ಪ ಯಾರ ಹತ್ರ ಮಾತಾಡಕ್ ಬಂದವನಿ.
ನನ್ನ ಮಗಳು ಸತ್ತಿ 20 ವರ್ಷ ಆಯ್ತು, ಏನಂತ ನೀನೆ ಕೇಳ.
ಅಪ್ಪಯ್ಯ, ನನಗೆ ಊರಾಚೆ ಇರೋ ಹೊಲನ ಕೊಟ್ರೆ ಇವರು ರೈಸ್ ಮಿಲ್ ಕಟ್ತಾರಂತೆ, ಊರ್ ಜನಕ್ಕೆಲ್ಲ ಕೆಲಸ ಕೊಡ್ತಾರಂತೆ, ಅದಕ್ಕೆ ಆ ಹೊಲನ ಕೊಟ್ರೆ.
ಊರಿನ ಜನ ಕೆಲಸ ಇಲ್ದೆ ಯಾರು ಕೂತಿಲ್ಲ, ಅವರಿಗಂತಾನೆ ಸ್ವಂತ ಜಮೀನೈತೆ. ಅಷ್ಟಕ್ಕೂ ಈ ಮನೆಗೆ ಯಜಮಾನ ನಮ್ ಚಿಕ್ಕಯ್ಯ. ಎಲ್ಲ ಆಸ್ತಿನ ಇವನ ಹೆಸರಾಗೆ ಬರೀತೀನಿ.
ಅಪ್ಪಯ್ಯ, ಒಡ ಹುಟ್ಟಿದ ಮಗಳು ಇಲ್ಲಿರ್ಬೇಕಾದ್ರೆ ಒಬ್ಬ ಕಳ್ಳನ್ ಮಗನೇ ಹೆಚ್ಚಾಗುತ್ತ ನಿನ್ಗೆ?
20 ವರ್ಷದಿಂದನೇ ನನ್ನ ಮಗಳು ಸತ್ತೋದ್ಲು ಅಂತ ಪಿಂಡ ಹಾಕ್ಯವನಿ. ಈಗ ನನ್ನ ಕೈಯಾರೆ ಕೊಲೆ ಮಾಡಿಸ್ಬೇಡ. ಒಡೆಯ, ಏನ್ ಮಾತಾಡ್ತಿದ್ದೀರಾ? ಚಿಕ್ಕಯ್ಯ, ಎಲ್ಲಿಂದ ಕಳ್ಸ್ಲಾ ಇವ್ರನ್ನ? ಬೀದಗಿರೋ ನಾಯಿಗಳು ಬಂದು ಮನೆನ ಹೇಸಿಗೆ ಮಾಡೋದ್ ಬೇಡ. ಚಿಕ್ಕಯ್ಯನೇ ನನ್ ಮಗ. ಯಾರಿಗ್ ಗೊತ್ತು, ಇವ್ರಿಗೆ ಹುಟ್ಟಿರ್ಬೇಕೇನೋ. ಏಯ್, ನೀನೆಂತ ನಸ್ಕುನಿ ಅಂತ ನನಗ್ ಗೊತ್ತು ಕಂಡ್ಲಾ. ಬರ್ತಿರೋ ಕೋಪಕ್ಕೆ ಇಲ್ಲೇ ನಿನ್ನ ಚಿಕ್ಕ ಕಳ್ಸ್ಲಾ. ಆ ನನ್ನ ಮಾವ ಒಳ್ಳೆ ಮಾತಿಂದ ಕೇಳಿದ್ರೆ ಕೊಡಲ್ಲ ಅಂತ ಪ್ರತಿ ಭಾನುವಾರ ಒಬ್ಬನೇ ಹೋಗ್ತಾನೆ. ಅದು ಯಾವಳನ್ನ ಮಾಡ್ಕೊಂಡಿದ್ದಾನೋ ಅಂತ ಗೊತ್ತಿಲ್ಲ. ಹೆಂಗಾರ ಮಾಡಿ ಅವನು ಮುಗಿಸ್ಬಿಟ್ರೆ ಆಗ ಎಲ್ಲ ಆಸ್ತಿನೂ ನಮ್ದೇ ಕಣ. ಈ ಕೆಲಸನ ನನಗ್ ಬಿಡೋಣ, ನೋಡ್ತಾ ಇರು ಯಾವ ರೀತಿ ಮುಗಿಸ್ತೀನಂತ.
ಚಿಕ್ಕಯ್ಯ, ಚಿಕ್ಕಮ್ಮವರು ತೋಟದಾಗೆ ನಿಮ್ಮನ್ನ ಕಾಯ್ತಾ ಇದ್ದಾರೆ, ಬರ್ಬೇಕಂತೆ.
ಚಿಕ್ಕಮ್ಮವರು ನನ್ನ ಕರೆದ್ರ?
ಅವ್ರೆ ಕರೆದ್ರ?
ನೋಡ್ ಚಿಕ್ಕಯ್ಯ, ನೀನು ನಮ್ಮಪ್ಪಯ್ಯನ ಹತ್ರ ಸುಳಿಕೂಡ್ದು, ನಿನ್ನ ನೆರಳು ಕೂಡ ನಮ್ಮಪ್ಪನ ಮೇಲೆ ಬೀಳಬಾರ್ದು. ಸ್ವಲ್ಪನಾದ್ರೂ ಮನುಷ್ಯತ್ವ ಇದ್ರೆ, ಮಾನ ಮರ್ಯಾದೆ ಇದ್ರೆ ನನ್ ಮಾತು ನಡ್ಸ್ಕೊಡು.
ಆಯ್ತು ಅಮ್ಮವ್ರೆ, ನಡೆಸ್ಕೊಡ್ತೀನಿ. ಏನ್ಲಾ ಮಾಸೆ, ಚಿಕ್ಕಯ್ಯ ಬಂದಿಲ್ಲೇನ್ಲಾ?
ಇಲ್ಲ ಒಡೆಯ, ಬಂದಿಲ್ಲ ಯಾಕೋ ಚಿಕ್ಕಯ್ಯ.
ಮತ್ತ ಚಿಕ್ಕು, ನನ್ ಜೀವ ಕಣ್ಲಾ ನೀನು, ಬಾರ್ಲಾ ಮನೆಗೆ ಹೋಗುವ. ಮಗಿನ ನೋಡ್ಕೊಂಬರ್ತೀನಿ ನೋಡಿಯ. ಚಿಕ್ಕವ್ವ ಚೆನ್ನಾಗಿದೇನವ? ಏಟು ವರ್ಷ ಆಯ್ತವ ನಿನ್ನ ನೋಡಿ.
ಯಾಕೆ ಬಂದೆ ಇಲ್ಲಿಗೆ? ಇಲ್ಲಿ ಏನಾದ್ರೂ ಕೊಳ್ಳೆ ಹೊಡಿಯಕ್ ಬಂದೇನೋ? ಹೋಗು ಇಲ್ಲಿಂದ ಹೋಗ.
ಅವ್ವ ಅವ್ವ ಎದ್ದೇಳವ್ವ, ಅವ್ವ ಏಳವ್ವ.
ಮುತ್ತ ನನ್ ಮಗನೇ, ಏಟ್ ವರ್ಷ ಆಯ್ತಲ್ಲ ನಿನ್ನನ್ನ ನೋಡಿ. ಚಂದಾಕಿದೇನ್ಲ ಮನೆಯಾಗೆ ನಿನ್ ಮಗ ಅವನೇ. ನಾನ್ ನಿಂಗೆ ಆಮ್ಯಾಗೆ ಅಕ್ಕಿ ಹತ್ರ ಬೇಸರ ಮಾಡ್ಕೊಂಬೇಡ ಮಗ. ಅವನಿಗೂ ನಿನ್ನಂಗೆ ಹೋಗಿದ ಮ್ಯಾಗೆ ಕೋಪ ಕಂಡ. ಅವನು ನೀನ್ ನೋಡಿದ್ದೆ ಕಾಯ್ತಂಗ್ ಕಂಡ. ಅವನಿಗೂ ನಿನ್ನಂಗೆ ಒಡೆಯನ್ ಮ್ಯಾಗೆ ಭಾರಿ ಪ್ರೀತಿ ಕಂಡ್ಲ. ಆಮ್ಯಾಗ ಬರ್ತೀನಿ, ನೀನ್ ಹೋಗು.
ಅವ್ವ ಹೊಟ್ಟೆ ಭಾರಿ ಹಸಿತೈತವ, ಹಸಿ ತಿನ್ಲಿಕ್ಕೆ ಏನಾರ ಇದ್ರೆ ಕೊಡವ್ವ.
ಅಯ್ಯೋ ಮಗ, ನಾನೆಂತ ತಾಯಿ ಮಗ. ಮಗ ಮನೆಗೆ ಬಂದ್ರೆ ಊಟ ಮಾಡ್ದ ಅಂತ ಒಂದ್ ಮಾತು ಕೇಳಿಲ್ಲ ಮಗ. ನನ್ನನ್ನು ಕ್ಷಮಿಸ್ಬಿಡ್ಲ, ಹೊಟ್ಟೆ ಕಳು ಚುರ್ರು ಅಂತೈತ್ಲಾ. ಬಾ ಬಾ, ಹಿತ್ಲಾಗ್ ಬಾ ಮಗ, ತಗೋ ಮಗ ಆ ಅನ್ನು.
ತಿನ್ಸು ತಿನ್ಸು, ಚೆನ್ನಾಗಿ ತಿನ್ಸು. ತಿಂದಿ ಇನ್ನೂ ಕಳ್ತನ ಮಾಡಿ ಇರೋ ಸ್ವಲ್ಪ ಮರ್ಯಾದೆನೂ ಹೋಗ್ಲಿ.
ಮಗ, ನಿಮ್ಮಪ್ಪ ಕಣ್ಲ ಇವನು, ಹಾಗೆಲ್ಲ ಮಾತಾಡ್ಬೇಡ ಕಣ್ಲ.
ಎಲ್ಸ್ಲಾ ಚಿಕ್ಕ, ಈಗ್ಲೂ ಸತ್ಯ ತಿಳಿದಿಲ್ಲ ಅಂದ್ರೆ ತಂದೆ ಮಗನ್ ದೂರ ಮಾಡಿದ ಪಾಪ ನನ್ನನ್ನ ಬಿಡಕ್ಕಿಲ್ಲ ಕಣ್ಲಾ. ಒಡೆಯ, ಬ್ಯಾಡಿ ಒಡೆಯ, ನನ್ನ ಮಾತು ಕೇಳಿ.
ಸುಮ್ಮನಿರ್ಲ ಮುತ್ತ, ಎಷ್ಟು ದಿನ ಅಂತ ಸಹಿಸ್ಕೊಂತೀಯ? ನನ್ನ ಕುಚುಕಿಗೆ ಅವಮಾನ ಮಾಡಿದ್ರೆ ನನ್ನ ಕೈಯಲ್ಲೇ ಸಹಿಸ್ಕೊಳಕ್ಕಾಗೋದಿಲ್ಲ ಕಣ್ಲಾ, ಆಗೋದಿಲ್ಲ.
ಹೊಟ್ಟೆ ಬ್ಯಾರೆ ಹಸಿತಿದೆ. ಈ ಮುತ್ತ ಇನ್ನೂ ಬಂದಿಲ್ಲ, ಎಲ್ಲ ಹೋಗ್ಬಿಟ್ಟ ಮುತ್ತ? ಎಲ್ಲ ಹೋಗಿದ್ದೆ ಬಾರ್ಲಾ, ಹೊಟ್ಟೆ ಬೇರೆ ಚುರು ಅಂತೈತೆ, ಊಟ ಮಾಡೋಣ ಬಾರ್ಲಾ. ಒಡೆಯ ಒಡೆಯ, ನೀವು ನನಗ್ ಕಾಯೋದ? ನೀ ನನ್ ಕುಚುಕು ಕಣ್ಲಾ. ಮುತ್ತ, ನಾಳೆ ದೇವಸ್ಥಾನ ಓಪನಿಂಗ್ ಶರ್ಮನಿಂಗ್ ಇದೆ, ನಾಳೆ ಒಸಿ ಬೇಗ ಬರ್ಲಾ, ಹೋಗೋಣ. ಆಯ್ತು ಒಡೆಯ. ಮುತ್ತ ಬರ್ಲಾ, ಮೊದಲನೇ ಪೂಜೆ ನಿನ್ ಕೈಯಾರೆ ಆಗ್ಲಿ. ಒಡೆಯರೇ ಒಡೆಯರೇ, ಇದೇನ್ ಮಾಡ್ತಾ ಇದ್ದೀರಾ? ಊರಿನ ದೊಡ್ಡ ಮನುಷ್ಯ ಆದ ನೀವು ನಿಮ್ಮ ಆಳ ಕೈಯಲ್ಲಿ ಪೂಜೆ ಮಾಡಿಸೋದಾ? ಇದೆಲ್ಲ ಸರಿಯಾಗೋದಿಲ್ಲ ಒಡೆಯರೇ. ಬರಲ್ಲ ಈ ಕಡೆ. ನಾನು ಅವಾಗಲೇ ಹೇಳ್ದೆ ನಿಮಗೆ, ನನ್ನ ಮಾತು ಕೇಳಿಲ್ಲ ನೀವು. ನಿಮಗೆಲ್ಲ ದೊಡ್ಡ ಮನುಷ್ಯರೇ ಹೆಚ್ಚಾದ್ರೆ ನನಗೆ ನನ್ನ ಕುಚುಕು ಗೆಳತನ ಹೆಚ್ಚು. ಬಾರ್ಲ ಮುತ್ತ, ಇಂಥವ್ರ ಹತ್ರ ನಮಗೇನಿಲ್ಲ ಕೆಲಸ. ಮುತ್ತ, ನಾಳೆ ಅಮೇರಿಕಾದಿಂದ ನನ್ನ ಅಳಿಯ ಬರ್ತಿದ್ದಾನಲ್ಲ, ಅವನು ಬಂದ ಮ್ಯಾಕೆ ಲಕ್ಷ್ಮಿಗೆ ಮದ್ವೆ ಮಾಡಿಸ್ಬಿಡನ್ಲ, ಏನಂತಿಲ್ಲ? ಏ ಚೆಂದ ಕಾಣಕ್ಕಿಲ್ಲ ಬಿಡ. ಯಾಕ್ಲ ಮುತ್ತ, ಏನಾಯ್ತಲಾ? ಅವರು ಅಮೇರಿಕದ ಕಂಡು, ನಮ್ಮ ಚಿಕ್ಕಮ್ಮ ಅವರು ನೋಡಿ ಹಳ್ಳಿ ಮಗ. ಈ ಮಗಿಗಂತೂ ತಲೆಯಲ್ಲಿ ಮೂರಕ್ಷರ ಇಲ್ಲ, ಅದು ಹೆಂಗ್ ಸಂಸಾರ ಮಾಡ್ತಾರೋ
ನೋಡಪ್ಪಯ್ಯ.
ಹೌದು ಕಣ್ಲಾ, ನೀ ಹೇಳೋದು ಸರಿ.
ಅಪ್ಪಯ್ಯ.
ಸುಮ್ಮನೆ ತಮಾಷೆ ಮಾಡಿದವ.
ಮಾವ ಚೆನ್ನಾಗಿದ್ದೀರಾ? ಮುತ್ತಯ್ಯ ನೀವು ಹೇಗಿದ್ದೀರಾ? ಅಲಿಮಯ್ಯ ಹೇಗಿತ್ತಲ್ಲ ಪಯಣ? ಓ ಫೈನ್ ಮಾವ. ಇದೇನ್ಲ ಮುತ್ತ, ಏನು ಕೇಳಿದ್ರೆ ಓ ನೈನ್ ಅಂದ್ಬಿಟ್ಟ? ನಿಮಗೆಲ್ಲ ಇಂಗ್ಲೀಷ್ ಅರ್ಥ ಆಗೋದಿಲ್ಲ ಬಿಡಿ, ನಮಗೆಲ್ಲ ಕನ್ನಡ ಭಾಷೆನೇ ಕಣ್ಲ ಮುಖ್ಯ. ಇಂಗ್ಲೀಷ್ ಇಂಗ್ಲೀಷ್ ಎಲ್ಲ ಟುಸ್ಸು ಕಣ್ಲಾ.
ಅಯ್ಯೋ, ಇದೇನಪ್ಪ ಇದು? ಅಮ್ಮನವರ ಮೈಮ್ಯಾಗಿರೋ ಆಭರಣ ಎಲ್ಲ ಕಳ್ತನ ಆಗ್ಬಿಟ್ಟೈತೆ. ಅಯ್ಯೋ ತಾಯಿ, ಇದೆಂತ ನಾವು ತಾಗ್ಬಿಟ್ಟೈತಲ್ಲ ತಾಯಿ ದೇವ್ರೇ.
ಒಡೆಯರೇ ಒಡೆಯರೇ, ಅಮ್ಮನವರ ಮೈಮ್ಯಾಗೆ ಇರೋ ಆಭರಣ ಕಾಣ್ತಾ ಇಲ್ಲ, ಯಾರೋ ಕದ್ದಿದ್ದಾರೆ. ಇರೋ ಅಷ್ಟು ಮಂದಿನಾಗ ಯಾರೆಲ್ಲ ಕದೀತಾರೆ? ಅಷ್ಟು ಡೌಟ್ ಇದ್ರೆ ಗಾಡಿಗಳೆಲ್ಲ ಚೆಕ್ ಮಾಡಿ. ಯಾರೆಲ್ಲ ಒಡವೆ ಕದ್ದಿದ್ದು? ಒಡೆಯರೇ, ನಿಮ್ ಗಾಡೀಲಿ ಒಡವೆ ಇತ್ತು. ಒಡೆಯರ್ ಗಾಡೀಲಿ ಒಡವೆ ಸಿಕ್ಕಿದ್ಯಾ? ನಂಬೋಕೆ ಆಗ್ತಿಲ್ಲ. ಇಂಥವ್ರು ಇರ್ತಾರ? ಊರಿಗೆ ದೊಡ್ಡ ಮನುಷ್ಯ ಅನ್ಕೊಂಡ್ರೆ ಸಾಕಾಗಲ್ಲ, ಮನುಷ್ಯತ್ವನೂ ಇರಬೇಕು. ನಾನೇ ಅನುಮಾನ ಬರದೇ ಇರಲಿ ಅಂತ ಒಡೆಯರ್ ಗಾಡೀಲಿ ಇಟ್ಟಿತ್ತು. ಯಾಕ್ಲ ಮುತ್ತ, ಏನ್ ಹೇಳ್ತಿದ್ದಿಲ್ಲ? ಹೌದು ಒಡೆಯ, ಎಷ್ಟು ದಿನ ಅಂತ ನಾನು ನಿಮ್ಮ ಹತ್ರ ಜೀತ ಮಾಡ್ಕೊಂಡಿರ್ಲಿ, ನನಗೂ ಆಸೆ ಆಯ್ತು. ಅದಕ್ಕೆ ಇಂಥವ್ರನ್ನೆಲ್ಲ ಪೊಲೀಸ್ಗೆ ಒಪ್ಸ್ಬೇಕು. ಹೌದು ಹೌದು ಹೌದು. ಮುತ್ತ, ಏನಾಯ್ತಲ್ಲ ನಿಜ ಹೇಳ. ಒಡೆಯ, ನೀವು ಯಾರ ಹತ್ರನೂ ಹೇಳಲ್ಲ ಅಂತ ಮಾತು ಕೊಡಿ. ಆಯ್ತು ಹೇಳ. ನೋಡ್ಲಾ, ನೀನೇನ್ ಮಾಡ್ತೀಯ ಗೊತ್ತಿಲ್ಲ. ಆ ಅಮ್ಮನವರ ಮೈ ಮ್ಯಾಗಿರೋ ಆಭರಣ ಎಲ್ಲ ಕದ್ದಿ ಆ ಒಡೆಯನ ಕಾರಲ್ಲಿಡೋ. ಆಮೇಲೆ ನಿನಗೆ ಏನು ಬೇಕು ಕೇಳೋ, ನಾನು ಕೊಡ್ತೀನಿ. ಯಾರಿಗೂ ನಾವೇ ಅಂತ ಅನುಮಾನ ಬರಬಾರ್ದು. ಆಯ್ತು ಯಜಮಾನ್ರೆ, ಖಂಡಿತ ಮಾಡ್ತೀನಿ. ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಕೆಲಸ ಮುಗೀತು ಅಂತಾನೆ ತಿಳ್ಕೊಳ್ಳಿ. ಇದು ಕಣ್ಲಾ ನಡೆದಿದ್ದ ವಿಷಯ. ನನ್ನ ಕ್ಷಮಿಸ್ಬಿಡಿ ಅಪ್ಪಯ್ಯ.
ಅಯ್ಯೋ ಮಗ, 20 ವರ್ಷ ಮಾಡದೇ ಇರೋ ತಪ್ಪಿಗೆ ತನ್ನ ಒಡೆಯನ ಮನೆ ಸಂದಾಕಿರ್ಬೇಕು ಅಂತ ಶಿಕ್ಷೆನ ಅನುಭವಿಸಿ ಬಂದಿದೆಯಲ್ಲ. ನಿಜವಾಗ್ಲೂ ನಿನ್ನಂತ ಮಗನ ಪಡೆದಿದ್ದಕ್ಕೆ ನನ್ನ ಜೀವನ ಸಾರ್ಥಕ ಆಯ್ತು ಮಗ.
ನನ್ನನ್ನು ಕ್ಷಮಿಸ್ಬಿಡವ್ವ.
ಬ್ಯಾಡ ಒಡೆಯ, ನೀವಿಬ್ರು ನನ್ನ ಕಣ್ಗಳು ಇದ್ದಾಗೆ ಒಡೆಯ.
ಅಣ್ಣ, ಆ ಮುತ್ತ ಬಂದಿ ಕಾಪಾಡ್ಬಿಟ್ಟ ಕಣ. 20 ವರ್ಷದ ಹಿಂದೆ ನಾನ್ ಮಾಡಿದ ತಪ್ಪನ್ನ ತನ್ನ ಮೈ ಮೇಲೆ ಹಾಕೊಂಡು ತನ್ನ ಒಡೆಯನ ಮನೆ ಚೆನ್ನಾಗಿರ್ಬೇಕಂತ ಜೈಲಿಗೆ ಹೋದನು. ಇನ್ನು ಈ ಒಡೆಯನ ಸಾಯಿಸೋಕೆ ನಾನೇ ಹೊಂಚಾಕಿದ್ದೀನಿ ಅಂದ್ರೆ ಬಿಡ್ತಾನ? ಏನ್ ಹೇಳ್ತಿದ್ದೀಯಣ್ಣ? ಖುದ್ದಾಗಿ ಕಳ್ತನ ಮಾಡಿಸಿ ನಮ್ಮ ಮಾವನ ಮೇಲೆ ಹಾಕ್ಸುವ ಅಂತ ಅವ್ರ ಕಾರಲ್ಲೇ ಆ ಒಡವೆನ ಇಡಿಸ್ದೆ. ಆದ್ರೆ ಆ ಮುತ್ತ ಮಧ್ಯ ಬಂದು ನನ್ನ ಪ್ಲಾನ್ ಎಲ್ಲ ಊಟ ಮಾಡ್ಬಿಟ್ಟ. ಈಗ ಏ ಲಕ್ಷ್ಮಿ, ನಿಂತ್ಕೊಳ್ಳೆ. ಈ ವಿಷಯ ಗೊತ್ತಾದ್ಮೇಲೆ ನೀನು ಜೀವಂತ ಇರಬಾರ್ದು.
ಒಡೆಯರೇ, ನಿಮ್ಮ ಅಳಿಯ ಎಲ್ಲ ವಿಷಯ ಚಿಕ್ಕಮ್ಮವ್ರಿಗೆ ಗೊತ್ತಾಯ್ತು ಅಂತ ಚಿಕ್ಕಮ್ಮವ್ರನ್ನ ಸಾಯ್ಸಕ್ ಹೊಂಟವನೆ. ಹೇಗಾರ ಮಾಡಿ ಕಾಪಾಡಿ ಒಡೆಯ.
ಮುತ್ತ, ಚಿಕ್ಕಯ್ಯ, ಆ ಮಗ ಸಂದಕ್ಕಿರ್ಲಿ ಅಂತ ನೀನ್ ಮಾಡಿದ ತಪ್ಪನ ನನ್ ಮ್ಯಾಗೆ ಹಾಕೊಂಡಿ 20 ವರ್ಷ ಶಿಕ್ಷೆನ ಅನುಭವಿಸ್ ಬಂದಿದ್ದೀನಿ. ಅಂತ ಮಗಿನ ಸಾಯ್ಸಕ್ ಹೊಂಟಿದ್ಯಲ್ಲ ಬೇವರ್ಸಿ.
ಅಪ್ಪಯ್ಯ, ನನ್ನನ್ನ ಕ್ಷಮಿಸ್ಬಿಡಿ ಅಪ್ಪಯ್ಯ.
ಕ್ಷಮೆ ಕೇಳಬೇಕಾಗಿರೋದು ನಂಗಲ್ಲವ್ವ, ಮುತ್ತಯ್ಯನ್ನ.
ಮುತ್ತಯ್ಯ, ಕ್ಷಮಿಸ್ಬಿಡಿ ನನ್ನನ್ನ.